ಮುತ್ತೈದೆಯರು ಮಾಂಗಲ್ಯ ಸರ ಹಾಕಿರ್ತಾರೆ. ಅದರಲ್ಲಿ ತಾಳಿ, ಕರಿಮಣಿ, ಹವಳ, ಇನ್ನೂ ಮಾವಿನಕಾಯಿ ಡಿಸೈನು ಏನೇನೋ ಹಾಕಿರ್ತಾರೆ. ಅದಕ್ಕೆ ಅದರಲ್ಲಿ ಕರಿಮಣಿನ ಏನಕ್ಕೆ ಹಾಕಿರ್ತಾರೆ ಅಂತ ಹೇಳ್ತೀನಿ ಈ ವಿಡಿಯೋದಲ್ಲಿ. ಅದಕ್ಕೂ ಮುಂಚೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಬನ್ನಿ ಏನಕ್ಕೆ ಹಾಕಿರ್ತಾರೆ ಅಂತ ನೋಡೋಣ. ಮಾಂಗಲ್ಯ ಹಾಕಿಕೊಳ್ಳುವುದು ಕೇವಲ ಪ್ರದರ್ಶನಕ್ಕೆ ಅಲ್ಲ, ಅದಕ್ಕೆ ವಿಶೇಷ ಮಹತ್ವ ಇದೆ. ಸ್ತ್ರೀಯರಿಗೆ ಕರಿಮಣಿಯು ಮದುವೆಯಾಗಿರುವ ಸಂಕೇತವಾಗಿರುತ್ತದೆ. ಕರಿಮಣಿ, ತಾಳಿ, ಕುಂಕುಮ, ಗಾಜಿನ ಬಳೆ, ಕಾಲುಂಗುರ ಮತ್ತು ಹೂ ಇವುಗಳು ಮುತ್ತೈದೆತನದ ಸಂಕೇತಗಳು. ನಮ್ಮ ಭಾರತೀಯ ಸಂಪ್ರದಾಯದಲ್ಲಿ ಪ್ರತಿಯೊಂದು ಆಚರಣೆಗೂ ಅದರದ್ದೇ ಆದ ಮಹತ್ವವಿರುತ್ತದೆ. ಹಾಗೆ ಅದರ ಹಿಂದೆ ವೈಜ್ಞಾನಿಕ ಕಾರಣವೂ ಇರುತ್ತದೆ. ಸಂಪ್ರದಾಯವನ್ನು ಎತ್ತಿ ಹಿಡಿಯುವ ಮಂಗಳಕರ ಆಭರಣಗಳನ್ನು ಧರಿಸುವ ಸ್ತ್ರೀಯು ಪೂಜನೀಯಳಾಗಿರುತ್ತಾಳೆ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ದುಷ್ಟಶಕ್ತಿಗಳ ದೃಷ್ಟಿ ಮಾಂಗಲ್ಯದ ಮೇಲೆ ಬೀಳಬಾರದೆಂದು ಗೃಹಿಣಿಯರು ಕರಿಮಣಿಯನ್ನು ಧರಿಸುತ್ತಾರೆ. ಕರಿಮಣಿ ಸಂತಾನ ಸಾಫಲ್ಯ, ಧನ, ಸುಖದ ಚಿಹ್ನೆಯಾಗಿದೆ. ಕೆಲವರು ಇದರ ಜೊತೆಗೆ ಹವಳವನ್ನು ಸಹ ಧರಿಸಿರುತ್ತಾರೆ. ಇದು ಕೂಡ ಶ್ರೇಷ್ಠವಾದದ್ದೇ ಆಗಿದೆ. ಕರಿಮಣಿಯನ್ನು ಧರಿಸುವುದರಿಂದ ಎದೆಯ ಭಾಗದಲ್ಲಿ ಉಂಟಾಗುವ ಉಷ್ಣತೆಯನ್ನು ಹೀರಿಕೊಳ್ಳುತ್ತದೆ. ಹಾಲುಣಿಸುವ ತಾಯಿಯಲ್ಲಿ ಉಷ್ಣತೆಯನ್ನು ಹೀರಿಕೊಂಡು ಎದೆ ಹಾಲು ಕೆಡದಂತೆ ಕಾಪಾಡುತ್ತದೆ. ಈ ಮೂಲಕ ಎದೆ ಹಾಲು ಶಿಶುವಿಗೆ ಸಮ ಉಷ್ಣತೆಯಲ್ಲಿರಲು ಸಹಾಯ ಮಾಡುತ್ತದೆ. ನಮ್ಮ ಹಿರಿಯರು ಮಂಗಳಸೂತ್ರಕ್ಕೆ ಗಂಡನ ಆಯಸ್ಸು ಹೆಚ್ಚಿಸುವ ಶಕ್ತಿ ಇದೆ ಎಂದು ನಂಬಿದ್ದಾರೆ. ಮಂಗಳ ಎಂದರೆ ಶುಭ, ಮಂಗಳಸೂತ್ರ ಎಂದರೆ ಶುಭ ಸೂತ್ರ ಎಂದರೆ ಶುಭ ಎಂದ ಅರ್ಥ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲನ್ನು ಇನ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲಲ್ಲಿ ಇನ್ನೂ ಹಲವು ಕುತೂಹಲಕಾರಿ ವಿಡಿಯೋಗಳಿವೆ, ಅವುಗಳನ್ನು ಕೂಡ ನೋಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.